ನಮಸ್ತೆ ವೀಕ್ಷಕರೇ, Class 1 news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಗಿರಿಜಾ ಶಂಕರ್ ಕಲ್ಯಾಣ ಮಂಟಪ ಮುಂಭಾಗದಲ್ಲಿ ಜನಾಆಶಾ ಸೌತ್ ನಿಧಿ ಲಿಮಿಟೆಡ್ 61ನೇ ಶಾಖೆಯ ನೂತನ ಕಚೇರಿ ಉದ್ಘಾಟನೆ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಶ್ರೀಯುತ ಗಿರೀಶ್ ಆಲೂರ್ ಅವರು ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನ ವೈಎಂ ಮೂರ್ತಿ ಡಿಎಂ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀ ಮಹದೇವ ಸ್ವಾಮೀಜಿಗಳು, ಬಸವ ಕಲ್ಯಾಣ ಮಠ, ವಿಜಯಪುರ ಪುರಸಭೆಯ ಅಧ್ಯಕ್ಷೆ ಶ್ರೀಮತಿ ಭವ್ಯ ಮಹೇಶ್, ಅತಿಥಿಗಳಾದ senior PRO G Ravi, PRO M Vishwanath, DO M Ratnamma ಇವರುಗಳ ಉಪಸ್ಥಿತಿಯಲ್ಲಿ ಮತ್ತು ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀಮತಿ ಆನಂದಮ್ಮ ನೀಡಿದರು. ತದನಂತರ ಮ್ಯಾನೇಜಿಂಗ್ ಡೈರೆಕ್ಟರ್ ಗಿರೀಶ್ ಆಲೂರು ಅವರು ಮಾತನಾಡಿ, ಬೀದಿ ಬದಿ ವ್ಯಾಪಾರಸ್ಥರಿಗೆ, ಸ್ವತಃ ಉದ್ಯೋಗ ಮಾಡುವವರಿಗೆ daily pigmy collection, monthly RD collection ಉಳಿತಾಯ ಮಾಡಿ ಸೌಲಭ್ಯ ನೀಡಿ ವರ್ಷಕ್ಕೆ ಶೇಕಡ 12ರ ಕ್ಯುಮುಲೇಟಿವ್ ನೀಡುತ್ತಿದ್ದೇವೆ. ಇದನ್ನ ಗ್ರಾಹಕರುಗಳು ಸದುಪಯೋಗ ಪಡಿಸಿಕೊಳ್ಳಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸೀನಿಯರ್ ಸಿಆರ್ಒ ಬಿಕೆ ಮುನಿರಾಜು, ಸಿಆರ್ಒಗಳಾದ ಪಿವಿ ನಾಗರಾಜ್, ಬಿಎಂ ಕಾರ್ತಿಕ್, ಎಸ್ ಸುನಿಲ್ ಕುಮಾರ್ ಹಾಗೂ ಟೀಮ್ನ ಎಲ್ಲ ಸಿಆರ್ಒಗಳು, ಬಿಸಿನೆಸ್ ಅಸೋಸಿಯೇಟ್ಸ್ಗಳು ಉಪಸ್ಥಿತರಿದ್ದರು. ವರದಿ ರಾಜು ಗೌಡ.
ತುಂಬ ಹೃದಯದ ಧನ್ಯವಾದಗಳು. ನೀವು ನೋಡ್ತಿದ್ದೀರಿ, ಸ್ಟಾರ್ಟಿಂಗಿಂದಲೂ ನೋಡಿದ್ದೀರಾ ಯಾವ ರೀತಿ 5 ವರ್ಷದಲ್ಲಿ ನಾವು ಬೆಳೆದು ಬಂದಿದ್ದೀವಿ ಅಂತ. ಮೊದಲನೇ ವರ್ಷ ನಾವು ಸುಮಾರು ಒಂದು 43 ಲಕ್ಷ ಏನೋ ಬಿಸ್ನೆಸ್ ಮಾಡಿದ್ದು ಅಷ್ಟೇ. ಸೊ ಈ ವರ್ಷ ಆಗಲೇ ನಾವು 80 ಕೋಟಿ ಬಿಸ್ನೆಸ್ಸನ್ನು ಕನ್ವರ್ಟ್ ಮಾಡಿಕೊಂಡು ಆಲ್ರೆಡಿ ಕ್ರಾಸ್ ಮಾಡಿದ್ದೀವಿ 70 ಕೋಟಿ. ಸೊ ಇನ್ನು ಉಳಿದಿರ್ತಕ್ಕಂಥ 5-6 ಮಂತಲ್ಲಿ ನಾವು 200 ಕೋಟಿ ಟಾರ್ಗೆಟ್ ಏನು ತಗೊಂಡಿದ್ದೀವಿ, ಖಂಡಿತವಾಗಿ ಟಾರ್ಗೆಟ್ ಆಗುತ್ತೆ. ಈ ತಿಂಗಳೇ, ಅಂದರೆ ಅಕ್ಟೋಬರ್ ತಿಂಗಳಲ್ಲಿ 16 ಕೋಟಿ ಟಾರ್ಗೆಟನ್ನು ಕಂಪ್ಲೀಟ್ ಮಾಡಿದ್ದೀವಿ. ಬ್ರ್ಯಾಂಚು ವಾರಕ್ಕೊಂದು, ವಾರಕ್ಕೆ ಎರಡು ಈ ಥರ ಓಪನ್ ಆಗ್ತಾ ಬರ್ತಾ ಇದೆ. ಕಂಟ್ರೋಲಿಂಗ್ ಕೂಡ ಅಷ್ಟೇ ಕಠಿಣ ಆಗುತ್ತೆ. ಯಾಕೆಂದರೆ ಮೂರ್ತಿ ಅವರಿಗೆ ಇದು 10ನೇ ಬ್ರ್ಯಾಂಚು, ಹತ್ತಲ್ಲ ಸರ್? 10ನೇ ಶಾಖೆ. 10 ಬ್ರ್ಯಾಂಚಲ್ಲೂ ನಮ್ಮ ಮೂರ್ತಿ ಸರ್ ಅವರ ಜೂನಿಯರ್ಸ್ ಕೆಲಸ ಮಾಡ್ತಾರೆ. ಸೊ ಅಷ್ಟೇ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಅವರನ್ನೆಲ್ಲ ಒಂದೇ ರೀತಿ ನೋಡಿ, ಅವ್ರ ಬಿಸ್ನೆಸ್ ಮೇಲೆ ಗಮನ ಇಟ್ಟು, ಯಾರು ಯಾವ ಥರ ಬಿಸ್ನೆಸ್ ಮಾಡ್ತಾರೆ, ಕಸ್ಟಮರ್ ಯಾವ ರೀತಿ ಸರ್ವಿಸ್ ಕೊಡ್ತಾರೆ, ಇದನ್ನೆಲ್ಲ ನೋಡ್ಕೊಳ್ಳೋದು ಹೆಡ್ ಆಫೀಸ್ಗಾಗಲಿ ನಮ್ಮ ಬ್ರಾಂಚ್ ಆಫೀಸ್ಗಾಗಲಿ ಜವಾಬ್ದಾರಿ ಜಾಸ್ತಿ ಇದು. ಸಾಕಷ್ಟು ಬದಲಾವಣೆಗಳನ್ನ ತರ್ತಾ ಇದ್ದೀವಿ. ಟ್ರ್ಯಾಕಿಂಗ್ ಸಿಸ್ಟಮು ಕೂಡ ಅಳವಡಿಸ್ಕೊತಾ ಇದ್ದೀವಿ. ಇನ್ನೊಂದು ತಿಂಗಳೊಳಗೆ ಅದು ಕೂಡ ಸಾಫ್ಟ್ವೇರಿಂದ ಆಗುತ್ತೆ. ಒಂದು ಆ್ಯಪ್ ಹಾಕಿದ್ರೆ ಎಲ್ಲ ಟ್ರ್ಯಾಕು ಆಗುತ್ತೆ. ಸೊ ಕಸ್ಟಮರ್ ಕಾಲಿಂಗ್ಗೆ ನಿಮ್ಗೆ ಗೊತ್ತಿರೋಂಗೆ ಕಾಲ್ ಸೆಂಟರ್ಸ್ ಕೂಡ ಓಪನ್ ಮಾಡಿದ್ದೀವಿ. ಕಸ್ಟಮರ್ಗೆ ರೆಗ್ಯುಲರ್ ಆಗಿ ಕಾಲ್ಸ್ ಹೋಗುತ್ತೆ. ಹಾಗಾಗಿ ತೊಂದರೆ ಏನಿಲ್ಲ ಈಗ. ನಮ್ಮ ಮತ್ತೊಂದು ಸಂತೋಷದ ವಿಚಾರ ಅಂದರೆ 10,000 ಜನ ಅಸೋಸಿಯೇಟ್ನ ನಾವು ಮೊನ್ನೆ ಕ್ರಾಸ್ ಮಾಡಿದ್ವಿ. 10,000 ಅಸೋಸಿಯೇಟ್ ಇದ್ದಾರೆ.
ಮತ್ತು 5 ಲಕ್ಷ ಕಸ್ಟಮರ್ ಆದರು ಈ ಲಾಸ್ಟ್ ಮಂತ್ಗೆ. ಸೊ ಆ ಖುಷಿಯಲ್ಲಿ ಇನ್ನೊಂದು ಖುಷಿ ಏನಪ್ಪ ಅಂದ್ರೆ, ನಮ್ಮ ಮೂರ್ತಿ ಸರ್ ಅವ್ರದ್ದು 3 ಕೋಟಿ business, first time record business. ಅವ್ರಿಗೂ ಕೂಡ ಜನಾಶಾ ವತಿಯಿಂದ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಮತ್ತು ದೇವನಹಳ್ಳಿ 1 ಕೋಟಿ ಆಯ್ತಾ? ಕಂಗ್ರ್ಯಾಚುಲೇಷನ್. ದೇವನಹಳ್ಳಿ ಕೂಡ 1 ಕೋಟಿ ಬಿಸ್ನೆಸ್. ತುಮಕೂರು 1.85 ಏನೋ ಆಗಿದೆ ತುಮಕೂರು. ಮೈಸೂರು 1 ಕೋಟಿ, ದೇವನಹಳ್ಳಿ 1 ಕೋಟಿ. ಹಾಗೆ 50 ಲಕ್ಷದ ಮೇಲೆ ಬರ್ತಾ ಇರ್ತಕ್ಕಂಥ ಬ್ರಾಂಚ್ಗಳು ಮುಂಚೆ ಕಮ್ಮಿ ಇತ್ತು. ಇವಾಗ ಒಂದು 10 ಬ್ರಾಂಚು 50 ಲಕ್ಷದ ಮೇಲೆ ಬರುತ್ತೆ, 20 ಬ್ರಾಂಚು ಇದಿದೆ. ಸೊ ಬ್ರಾಂಚ್ ಓಪನ್ ಮಾಡಿದಷ್ಟು ಬಿಸ್ನೆಸ್ ಜಾಸ್ತಿ ಬರುತ್ತೆ ಅಂತೇಳಿ ನಮ್ಗೆ ಗೊತ್ತಾಗಿದೆ. ಯಾಕೆಂದ್ರೆ ಜನ ಸರ್ವಿಸ್ ಬೇಕು, ಸರ್ವಿಸ್ ಇಂಪಾರ್ಟೆಂಟು. ಈಗ ನಿಮ್ಗೆ ಆಲ್ರೆಡಿ ಗೊತ್ತು, 24 ಅವರ್ ಸರ್ವಿಸ್ ಅಂತ ಏನು ಮಾಡಿದ್ದೀವಿ, ಎಕ್ಸೆಪ್ಟ್ ಲೋನು.
ಬಗ್ಗೆ ನಿಷ್ಠೆ ಇರಬೇಕು, ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ನಮ್ಮ ಸಂಸ್ಥೆ ಬೆಳೆಸಬೇಕು ಅಂತ ಛಲವಾದಿಗಳಾಗಬೇಕು. ಯಾವುದು ಛಲ ಇರ್ತೀವಿ, ಇಟ್ಕೊಂಡಿರ್ತೀವಿ, ಆಗ ಸಂಸ್ಥೆ ಬೆಳೆಯುತ್ತೆ. ಇವತ್ತು ಏನು ಕಷ್ಟಪಟ್ಟು ಗಿರೀಶ್ ಅವರು ಮಾಡ್ತಾ ಇದ್ದಾರೆ, ಈಗ ಏನು ಪ್ರಾರಂಭ ಮಾಡಿದ್ದಾರೆ, ಇವರು ಏನು ಮೂರ್ತಿಯವರು ಏನು ಪ್ರಾರಂಭ ಮಾಡ್ತಾರೆ, ಇವೆಲ್ಲ ಕಂಕಣ ಬದ್ಧ ಏನು ಕೆಲಸ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ಆ ಗುರಿ ಒಂದೇ ಇದೆ. ಆ ಗುರಿ ಮುಟ್ಟುವ ತನಕ ಎಂದಿಗೂ ಎಲ್ಲಿಗೂ ಚಲಿಸದಿರಿ. ಎಂದಿಗೂ ಎಲ್ಲಿಗೂ ಚಲಿಸದಂತೆ ನಾವು ಮುಂದೆ ಬರೆಯುವಂಥ ಕೆಲಸಗಳಾಗಲಿ. ಎಲ್ಲ ಶಾಖಾಧಿಕಾರಿಗಳೆಲ್ಲ ಮಾತನಾಡ್ತಾರೆ, ಮಾತನಾಡ್ತಾ ಇರ್ತಾರೆ. ಜನಾಶಾ ಬ್ಯಾಂಕ್ ಇರುವುದು ಜನಗಳಿಂದ, ಜನಗಳಿಗಾಗಿ, ಜನಗಳಿಗೋಸ್ಕರ ಮಾಡುವಂಥ ಕಾರ್ಯಕ್ರಮ. ಆದ್ದರಿಂದ.